Deepavali ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಸಿಟಿ ಜನ ಅದ್ಧೂರಿಯಿಂದ ಆಚರಣೆ ಮಾಡ್ತಿದ್ದಾರೆ. ಮಾರ್ಕೆಟ್ನಲ್ಲಿ ಖರೀದಿ ಭರಾಟೆ ಜೋರಾಗಿತ್ತು. ದೇಗುಲಗಳು ಭಕ್ತರಿಂದ ತುಂಬಿ
ಬೆಳಗುತ್ತಿವೆ, ಪಟಾಕಿಯ ಸದ್ದು ಕೇಳ್ತಿದೆ. ದೀಪಾವಳಿ ಸಂಭ್ರಮ ಬೆಂಗಳೂರಲ್ಲಿ ಜೋರಾಗಿದೆ. ಇಂದು ಮುಂಜಾನೆಯೇ ಹಬ್ಬಕ್ಕೆ ಬೇಕಾದ ಹೂವು, ಹಣ್ಣು, ತರಕಾರಿ ಖರೀದಿಗೆ ಸಿಟಿ ಮಂದಿ ಮಾರ್ಕೆಟ್ಗೆ ಲಗ್ಗೆ ಇಟ್ಟಿದ್ರು. ಜಿಟಿ ಜಿಟಿ ಮಳೆ ಮಧ್ಯೆಯೂ ಕೆಆರ್ ಮಾರುಕಟ್ಟೆಯಲ್ಲಿ ಜನಸಾಗರವೇ ಸೇರಿತ್ತು. ಹಬ್ಬದ ಖರೀದಿಗಾಗಿ ಮಾರ್ಕೆಟ್ಗೆ ಬಂದವರಿಗೆ ಶಾಕ್ ತಟ್ಟಿತ್ತು. ಹೂವು, ಹಣ್ಣು, ತರಕಾರಿ ಬೆಲೆ ದುಪ್ಪಟ್ಟಾಗಿತ್ತು.
ಮೊದಲಿಗೆಲ್ಲ 80 ರೂಪಾಯಿ ಇರ್ತಿತ್ತು, ಇವಾಗೆಲ್ಲ 100, ಇವಾಗೆಲ್ಲ 200 ರೂಪಾಯಿ ಮಾರಕ್ ಬಂದಿದೆ. ದಿನಕ್ಕೂ ಕೊಳ್ಳ ತುಂಬಾ ಕಷ್ಟ ಆಗ್ತಿದೆ. ಎಲ್ಲ ಮಳೆ ಬಂದು ತರಕಾರಿ ಬೆಲೆ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಹಣ್ಣಿನ ಬೆಲೆ ತುಂಬಾ ಜಾಸ್ತಿ ಆಗಿದೆ. ತಗೊಂಡ್ರು ಅದು ಚೆನ್ನಾಗೂ ಇರಲ್ಲ, ಹಂಗಾಗ್ಬಿಟ್ಟಿದೆ. ಆ್ಯಪಲ್ ಎಲ್ಲ ನೋಡಿದ್ರೆ 150, 200 ರೂಪಾಯಿ ಕೆಜಿ. ಒಳಗಡೆ ನೋಡಿದ್ರೆ ಚೆನ್ನಾಗೂ ಇರಲ್ಲ, ತುಂಬಾ ದುಬಾರಿನೂ ಆಗಿದೆ.
ಇನ್ನು ನಗರದ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಜೋರಾಗಿದ್ವು. ಬನಶಂಕರಿ ದೇಗುಲದಲ್ಲಿ ಬೆಳಗ್ಗೆ ಪಂಚಾಭಿಷೇಕ, ಪುಷ್ಪಾಭಿಷೇಕ ಮಾಡಲಾಯಿತು. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದರ್ಶನ ಪಡೆದರು.
ಫೆಸ್ಟಿವಲ್ ಆಫ್ ಲೈಟ್ಸ್ ಅಂತಲೇ ಕರಿಬೋದು. ಮನೆಯೆಲ್ಲ ಫುಲ್ ದೀಪ ಹಚ್ಚಿ ಪೂಜೆ ಮಾಡಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇವಾಗ ದೇವಸ್ಥಾನಕ್ಕೆ ಬೇರೆ ಬಂದಿದ್ದೀವಿ, ಹೊಸ ಸ್ಟಾರ್ಟ್, ಒಳ್ಳೆ ಸ್ಟಾರ್ಟು, ತಾಯಿಯ ಆಶೀರ್ವಾದದ ಜೊತೆ. ಇಲ್ಲಿಂದ ಎಲ್ಲ ದೀಪ ಬೆಳಗೋ ಥರ ಇಲ್ಲಿಂದ ಮುಂದೆ ಎಲ್ಲ ಚೆನ್ನಾಗಿರಲಿ.
ಪಟಾಕಿ ಸಿಡಿಸುವಾಗ ಅಪ್ರಾಪ್ತನ ಕಣ್ಣಿಗೆ ಗಾಯ. ಇನ್ನು ಪಟಾಕಿ ಸಿಡಿತದಿಂದ ಅವಘಡಗಳು ಸಂಭವಿಸಿವೆ. ಸಂಜೆ ಎಲ್ಆರ್ ನಗರದಲ್ಲಿ ಪಟಾಕಿ ಸಿಡಿಸಲು ಹೋಗಿ ಬಾಲಕನ ಕಣ್ಣಿಗೆ ಗಾಯವಾಗಿದೆ. ನಿನ್ನೆ ರಾತ್ರಿಯೂ ಪಟಾಕಿ ಸಿಡಿದು ನಿಂತಿದ್ದ ವ್ಯಕ್ತಿ ಗಾಯಗೊಂಡಿದ್ದಾರೆ. ಮಿಂಟೋ ಆಸ್ಪತ್ರೆಯಲ್ಲಿ ಈವರೆಗೆ 3 ಪ್ರಕರಣಗಳು ದಾಖಲಾಗಿವೆ. ಪೂರ್ಣಿಮಾ, TV9, Bengaluru.